ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಸ್ನೇಹಿತರೆ, ಈ ಒಂದು ವೆಯಿಟ್ ಲಾಸ್ ಪೌಡ್ರು ನಾನು ಮತ್ತೆ ಮತ್ತೆ ಪ್ರಿಪೇರ್ ಮಾಡ್ತಾನೆ ಇದ್ದೀನಿ. ಹಾಗೆ ಇವತ್ತು ಹದಿನೈದು ಕೆ ಜಿ ಈ ವೆಯ್ಟ್ ಲಾಸ್ ಗಂಜಿ ಮಿಕ್ಸನ್ನು ಪ್ರಿಪೇರ್ ಮಾಡ್ತಾ ಇದ್ದೀನಿ. ಕಾರಣ, ಮೊದಲಿಗೆ ಕಸ್ಟಮರು ಬರೀ ಅರ್ಧ ಕೆ ಜಿಯಷ್ಟು ತೊಗೊಳ್ತಾ ಇದ್ರು. ಯಾಕಂದರೆ ನೋಡೋಣ ಸೆಟ್ ಆಗುತ್ತೋ ಇಲ್ವೋ, Weight Loss ಆಗುತ್ತೋ ಇಲ್ವೋ ಡೌಟಲ್ಲಿ ತೊಗೊಳ್ತಾ ಇದ್ರು. ಇವಾಗ ಒಂದೇ ಬಾರಿಗೆ ಒಂದು ಕೆ ಜಿ, ಒಂದೂವರೆ ಕೆ ಜಿ, ಎರಡು ಕೆ ಜಿ ಕಳಿಸಿ ಅಂತ ಆರ್ಡರ್ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ತುಂಬ ಆರ್ಡರ್ಸ್ ಇರೋದ್ರಿಂದ ಫಿಫ್ಟೀನ್ ಕೆ ಜಿಯಷ್ಟು ನಾನು ವೆಯ್ಟ್ ಲಾಸ್ ಪೌಡ್ರನ್ನ ಪ್ರಿಪೇರ್ ಮಾಡ್ತಾನೆ ಇದ್ದೀನಿ ಇವತ್ತು. ಇದಕ್ಕೆ ಮೊದಲಿಗೆ ನಾನು ಬ್ಲ್ಯಾಕ್ ರೈಸ್ ತೊಗೊಂಡಿದ್ದೀನಿ, ಕರ್ಪು ಕವನಿ ಅಕ್ಕಿ ಅದನ್ನು ತೊಗೊಂಡಿದ್ದೀನಿ. ಜೊತೆಗೆ ಬಾರ್ಲಿ ಅಕ್ಕಿ ತೊಗೊಂಡಿದ್ದೀನಿ. ಬಾರ್ಲಿ ಅಕ್ಕಿ ನಿಮಗೆಲ್ಲ ಗೊತ್ತೇ ಇರುತ್ತೆ. ಈ ಒಂದು ಕರ್ಪು ಕವನಿ ಅಕ್ಕಿ ಏನಿದೆ ಇದು ವೆಯ್ಟ್ ಲಾಸ್ಗೆ ತುಂಬಾನೇ ಹೆಲ್ಪ್ ಮಾಡುತ್ತೆ ಸ್ನೇಹಿತರೆ. ಜೊತೆಗೆ ಇದಕ್ಕೆ ನಾನು ಹುರುಳಿಕಾಳು ಕೂಡ ಹಾಕಿದ್ದೀನಿ. ತುಂಬ ನೀಟಾಗಿ ಒಂದು ವಿಡಿಯೋನ ಮಾಡಿ ಹಾಕಿದ್ದೀನಿ. ಈ ಒಂದು ವೆಯ್ಟ್ ಲಾಸ್ ಪೌಡ್ರಿಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಬೇಕು, ಎಷ್ಟೆಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅನ್ನೋದನ್ನು ನಾನು ಡೀಟೇಲ್ ಆಗಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ನೋಡಿಲ್ಲ ಅಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆವಾಗಲೇ ನಿಮಗೆ ವಿಡಿಯೋಸ್ ಎಲ್ಲಾನು ಸಿಗುತ್ತೆ. ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಾನು ಬೆಲ್ ನೀವು ಬೆಲ್ ಐಕಾನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಎಲ್ಲಾನು ಮಿಸ್ ಮಾಡ್ದಿರ ನೋಡ್ಬೋದು. ಇವತ್ತು ಹದಿನೈದು ಕೆ ಜಿಯಷ್ಟು ವೆಯ್ಟ್ ಲಾಸ್ ಪೌಡ್ರ್ ಮಾಡೋದಕ್ಕೆ ನಾನು ಐದು ಕೆ ಜಿಯಷ್ಟು ಕಪ್ಪು ಅಕ್ಕಿ, ಹಾಗೆ ಮೂರು ಕೆ ಜಿಯಷ್ಟು ಬಾರ್ಲಿ ಅಕ್ಕಿ, ಮತ್ತು ರಾಗಿ, ಹುರುಳಿಕಾಳು ಹುರುಳಿಕಾಳು ಐದು ಕೆ ಜಿ ತೊಗೊಂಡಿದ್ದೀನಿ. ಹಾಗೆ ಜೊತೆಗೆ ಚಕ್ಕೆ, ಜೀರಿಗೆ, ಕಾಳುಮೆಣಸು, ಒಣ ಶುಂಠಿ, ಬೆಳ್ಳುಳ್ಳಿ, ಸೋಂಪು ಮತ್ತು ಏಲಕ್ಕಿ ಎಲ್ಲನೂ ಕೂಡ ನೀಟಾಗಿ ಹುರ್ಕೊಳ್ತಾ ಇದ್ದೀನಿ. ಒಂದೇ ಸತಿ ಎಲ್ಲನೂ ಹುರಿಯೋಕ್ಕಾಗಲ್ಲ ಅಂತ ಸ್ವಲ್ಪ ಸ್ವಲ್ಪ ಹುರಿತಾ ಇದ್ದೀನಿ. ಈ ಥರ ಎರಡು ಬ್ಯಾಚ್ ಮಾಡಿ ಹುರ್ಕೊ ಹುರ್ಕೊಂಡಿದ್ದೀನಿ ಕೂಡ. ಹಾಗೆ ಎಲ್ಲನೂ ಮಿಲ್ಲಿಗೆ ಕೊಟ್ಟು ಪುಡಿ ಮಾಡಿಸ್ಕೊಂಡ್ ಬರಬೇಕು. ಜ ಆದರೆ ಸ್ನೇಹಿತರೆ, ಕಾಳುಗಳನ್ನು ಮಿಲ್ಲಲ್ಲಿ ತಗೋತಾರೆ. ಈ ಚಕ್ಕೆ, ಒಣಶುಂಠಿ ಏನಿದೆ ಇದೆಲ್ಲನೂ ಮಿಲ್ಲಲ್ಲಿ ತಗೊಳ್ಳಲ್ಲ. ಅದಕ್ಕೆ ನಾನು ಇದನ್ನು ಮನೆಯಲ್ಲೇ ಪುಡಿ ಮಾಡ್ತೀನಿ ನೋಡಿ. ಇವತ್ತು ಎಲ್ಲನೂ ಒಟ್ಟಿಗೆ ಮಿಕ್ಸ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ನಾನು ಕಾಳು ಮೆಣಸು, ಚಕ್ಕೆ, ಒಣಶುಂಠಿ ಇದೆಲ್ಲನೂ ಮನೆಯಲ್ಲೇ ಪುಡಿ ಮಾಡ್ಕೊಂಡಿರುವಂಥದ್ದು. ಇದನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಮೂರು ಬ್ಯಾಚ್ ಅಷ್ಟು ಮಾಡಿ ಒಂದು ಮಿಕ್ಸ್ ಮಾಡಿದ್ದೀನಿ, ಯಾಕಂದರೆ ಅಷ್ಟು ದೊಡ್ಡ ಪಾತ್ರೆ ಕೂಡ ಇಲ್ಲ ನನ್ನ ಹತ್ರ. ಎಲ್ಲನೂ ಮಿಕ್ಸ್ ಮಾಡಿ ಇವತ್ತು ಡಿಸ್ಪ್ಯಾಚ್ ಮಾಡಬೇಕಾಗಿದೆ. ಒಂದು ಕಸ್ಟಮರ್ ಅಂತೂ ಒಂದೂವರೆ ಕೆ ಜಿನೋ ಎರಡು ಕೆ ಜಿ ಏನೋ ಆರ್ಡ್ರ್ ಮಾಡಿದ್ದಾರೆ. ಜೊತೆಗೆ ಹೇರ್ ಆಯಿಲ್ ಕೂಡ ಅವರು ಆರ್ಡ್ರ್ ಮಾಡಿದ್ರು. ಅವರು ಮಂಗಳೂರವರು. ಫಸ್ಟಿಗೆ ಒಂದು ಸ್ವಲ್ಪ ವೆಯ್ಟ್ ಲಾಸ್ ಪೌಡ್ರನ್ನ ತೊಗೊಂಡಿದ್ರು, ಅವರಿಗೆ ಚೆನ್ನಾಗಿ ವರ್ಕ್ ಆಗಿದೆ, ಹಾಗೆ Weight Loss ಕೂಡ ಆಗಿದ್ದಾರೆ. ಹಾಗಾಗಿ ಇದು ಬೆಳ್ಳುಳ್ಳಿ ಪೌಡರು. ಬೆಳ್ಳುಳ್ಳಿ ಹಾಕಿದ್ರೂ ಫ್ಲೇವರ್ ಅಷ್ಟು ಬರಲ್ಲ, ಹಾಗೆ ಅಷ್ಟು ನುಣ್ಣಗೆ ಪುಡಿ ಆಗಲ್ಲ, ಅದನ್ನು ಕ್ಯೂಬ್ಸ್ ಥರ ಸಿಗುತ್ತೆ. ಬೆಳ್ಳುಳ್ಳಿ ಪುಡಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬೆಳ್ಳುಳ್ಳಿ ಪುಡಿ ಕೂಡ ಸೇರಿಸ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವತ್ತು ಇದನ್ನು ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ.
ಒಂದೇ ದಿನ ಹದಿನೈದು ಕೆ ಜಿಯಷ್ಟು ಪ್ರಿಪೇರ್ ಮಾಡಿ ಸೇಲ್ ಮಾಡ್ತಾ ಇದ್ದೀವಿ ಅಂದರೆ ನಿಮಗೆ ಗೊತ್ತಿರುತ್ತೆ ಇದರ ರಿಸಲ್ಟ್ ಹೇಗಿದೆ ಅನ್ನೋದು. ಇದರಿಂದ ನಿಮಗೆ ಫುಲ್ ಬಾಡಿ Weight Loss ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಯಾವುದೇ ಥರ ಡಯಟ್ ಮಾಡಬೇಡಿ. ಡಯಟ್ ಮಾಡಿ ನೀವೇನಾದರೂ Weight Loss ಮಾಡ್ತೀರಾ ಅಂದರೆ ಅದು ನಿಮಗೆ ಮಸಲ್ಸ್ ಲಾಸ್ ಆಗುತ್ತೆ. ಮತ್ತೆ ನೀವು ಯಾವಾಗಾದರೂ ಇನ್ ಫ್ಯೂಚರ್ ನೀವು ಸಿಕ್ಸ್ ಮಂತ್ ಊಟ ಬಿಡ್ಬೋದು, ನಂತರ ನೀವು ಊಟ ಮಾಡ್ತೀರಾ ಅಂದಾಗ ಮತ್ತೆ ವೆಯ್ಟ್ ಇರೋದಕ್ಕಿಂತ ಡಬಲ್ ಆಗ್ತೀರಾ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ Weight Loss ಮಾಡುವಾಗ ಊಟ ಬಿಟ್ಟು ಡಯಟ್ ಮಾಡಿಕೊಂಡು ಊಟ ಇದು Weight Loss ಮಾಡಬೇಕು ಅನ್ಕೋಬೇಡಿ. ಸ್ವಲ್ಪ ಮಟ್ಟಿಗೆ ಎಕ್ಸಸೈಸ್ ಮಾಡಿ ಅಥವಾ ವಾಕಿಂಗ್ ಮಾಡಿ, ಹಾಗೆ ಚೆನ್ನಾಗಿ ನೀರು ಕುಡೀರಿ. ಈ ಥರ ಗಂಜಿ ಇರ್ಬೋದು ಅಥವಾ ರೈಸ್ ಮಧ್ಯಾಹ್ನ ತಗೊಳ್ಳಿ, ಗಂಜಿನ ನೈಟ್ ತಗೊಳ್ಳಿ, ಚೆನ್ನಾಗಿ Weight Loss ಆಗುತ್ತೆ. ನೋಡಿ, ಈ ಥರ ಪ್ಯಾಕಿಂಗ್ ಮಾಡ್ತಾ ಇದ್ದೀನಿ. ನಾನು ಯಾರನ್ನೇ ಹೆಲ್ಪಿಗೆ ಇಟ್ಕೊಂಡಿಲ್ಲ, ನನ್ನ ಕೈಯಿಂದ ನಾನೇ ಪ್ರಿಪೇರ್ ಮಾಡಿ ನಾನೇ ಪ್ಯಾಕ್ ಮಾಡಿ ಕಳಿಸ್ತೀನಿ. ಇದು ಟೂ ಫಿಫ್ಟಿ ಗ್ರಾಮ್ದು ಎರಡೆರಡು ಪ್ಯಾಕೆಟು. ಅದು ಅರ್ಧ ಕೆ ಜಿ ಎಲ್ಲ ಆರ್ಡ್ರ್ ಮಾಡಿರ್ತಾರಲ್ವ, ಅಂಥವರಿಗೆ ಈ ಥರ ಟೂ ಫಿಫ್ಟಿ ಗ್ರಾಮ್ ಪ್ಯಾಕೆಟಲ್ಲಿ ಕಳಿಸ್ತೀನಿ ನಾನು. ನೀವು ಯಾರಾದರೂ Weight Loss ಮಾಡಬೇಕು ಅಂದ್ಕೊಂಡಿದ್ದೀರಾ, ವೆಯ್ಟ್ ಲಾಸ್ ಪೌಡ್ರನ್ನ ಟ್ರೈ ಮಾಡಬೇಕು ಅಂದ್ಕೊಂಡಿದ್ರೆ ಮೊದಲಿಗೆ ಅರ್ಧ ಕೆ ಜಿ ವೆಯ್ಟ್ ಲಾಸ್ ಪೌಡ್ರನ್ನ ತೊಗೊಂಡು ಹದಿನೈದರಿಂದ ಇಪ್ಪತ್ತೊಂದು ದಿನ ಅಷ್ಟು ಬರುತ್ತೆ. ಟ್ರೈ ಮಾಡಿ ಮೊದಲಿಗೆ Weight Loss ನಿಮಗೆ ನಿಮ್ಮ ಬಾಡಿನಲ್ಲಿ ಯಾವ ಥರ ವರ್ಕ್ ಆಗ್ತಿದೆ ಅನ್ನೋದನ್ನು ನೋಡಿಕೊಂಡು ನಂತರ ನೀವು ಆರ್ಡ್ರ್ ಮಾಡ್ಬೋದು. ಸ್ನೇಹಿತರೆ, ನಮ್ಮಲ್ಲಿ ಬರೀ Weight Loss ಪೌಡರ್ ಅಷ್ಟೇ ಇಲ್ಲ, ಹೇರ್ ಆಯಿಲ್ ಇರ್ಬೋದು, ಹೇರ್ ಪ್ಯಾಕು, ಹಾಗೆ ಡಿಟಾಕ್ಸ್ ಪೌಡ್ರ್ ಇದೆ, ಸೋಪ್ಸ್ ಇದೆ, ಶಾಂಪೂ ಇದೆ, ಜೊತೆಗೆ ಲಿಪ್ ಬಾಮ್ ಇದೆ, ಎಲ್ಲ ಥರ ಪ್ರಾಡಕ್ಟ್ ಕೂಡ ಇದೆ. ನಿಮ್ಗೇನಾದರೂ ಈ ಎಲ್ಲ ಪ್ರಾಡಕ್ಟ್ ಬೇಕಿದ್ರೆ ಸ್ಕ್ರೀನಲ್ಲಿ ತೋರಿಸಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ ಎನ್ಕ್ವೈರಿ ಮಾಡ್ಬೋದು. ಯಾವ ಪ್ರಾಡಕ್ಟ್ ಯಾವುದಕ್ಕೆ ಯೂಸ್ ಆಗುತ್ತೆ ಅನ್ನೋದನ್ನೋದು ಕೂಡ ನಾನು ಡೀಟೇಲ್ ಆಗಿ ನಿಮಗೆ ಶೇರ್ ಮಾಡ್ತೀನಿ. ನಮ್ಮಲ್ಲಿರುವಂಥ ಪ್ರಾಡಕ್ಟು ನಿಮಗೆ ಸೇಫಾಗಿ ಸೇರಬೇಕಂದ್ರೆ ಈ ತಿರಿ ಈ ರೀತಿನಲ್ಲಿ ಬಾಕ್ಸಲ್ಲಿ ಹಾಕಿ ಪ್ಯಾಕ್ ಮಾಡಿ ಕಳಿಸ್ಬೇಕಾಗತ್ತೆ. ಹಾಗೆ ಸ್ನೇಹಿತರೆ, ಎಲ್ಲರೂ ಕೂಡ ಸ್ವಲ್ಪ ನೋಡಿಕೊಂಡು ನೀಟಾಗಿರೋ ಅಡ್ರೆಸ್ನ ಕಳಿಸಿ, ಅಂದರೆ ಕರೆಕ್ಟಾಗಿರೋ ಅಡ್ರೆಸ್ನ ಕಳಿಸಿ. ಪಿನ್ ಕೋಡ್ ಕೂಡ ಕರೆಕ್ಟಾಗಿರಬೇಕು. ಪಿನ್ ಕೋಡ್ ಕರೆಕ್ಟಾಗಿದ್ರೇ ನಿಮ್ಮ ಒಂದು ಪ್ರಾಡಕ್ಟ್ ಏನಿದೆ ಅದು ತುಂಬ ಬೇಗ ಬಂದು ತಲುಪುತ್ತೆ. ಪಿನ್ ಕೋಡ್ ರಾಂಗ್ ಆಗಿದ್ರೆ ಅದು ರಿಟರ್ನ್ ನಮಗೇನೆ ಕಳಿಸ್ಬಿಡ್ತಾರೆ ಅವರು. ಈ ಕಸ್ಟಮರ್ ಅಡ್ರೆಸ್ನ ನಾನು ಮುಚ್ಚಿದ್ದೀನಿ ಅಷ್ಟೇ, ನಮ್ಮ ಅಡ್ರೆಸ್ನ ನೀವು ನೋಡ್ಕೋಬೋದು. ಹಾಗೆ ಸ್ಕ್ರೀನಲ್ಲಿ ತೋರಿಸಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿರಿ, ಆರ್ಡರ್ ಮಾಡ್ಕೋಬೋದು. ಇಷ್ಟೇ ಸ್ನೇಹಿತರೆ ಇವತ್ತಿನ ವಿಡಿಯೋ. ಸಿಗೋಣ ಮುಂದಿನ ಇನ್ನೊಂದು ವಿಡಿಯೋ ಜೊತೆ. ಬಾಯ್ ಸ್ನೇಹಿತರೆ.